ಮುಂಬೈನಲ್ಲಿ yash ಕಟ್ಔಟ್. ಸದ್ಯಕ್ಕೆ yash ನಟಿಸಿರುವ ಯಾವುದೇ ಸಿನಿಮಾಗಳು ರಿಲೀಸ್ ಆಗುತ್ತಿಲ್ಲ. ಆದರೂ ಕಟೌಟ್ ಹಾಕಿರುವ ಹಿಂದಿನ ಕಾರಣವೇನು? ಎಲ್ಲರಿಗೂ ನಮಸ್ಕಾರ, kannadatalksಗೆ ಸ್ವಾಗತ. ರಾಕಿಬಾಯ್ ಆಗಿ ಬರೀ sandalwood ಮಾತ್ರವಲ್ಲದೆ ಪ್ಯಾನ್ ಇಂಡಿಯಾದಲ್ಲೂ ತಮ್ಮ ಅಭಿಮಾನಿ ಬಳಗವನ್ನು ಹುಟ್ಟುಹಾಕಿದ್ದಾರೆ. ಸದ್ಯ ಟಾಕ್ಸಿಕ್ ಚಿತ್ರದ ಮೂಲಕ kgf ದಾಖಲೆಯನ್ನು ಮುರಿಯುವ ಲೆಕ್ಕಾಚಾರದಲ್ಲಿದ್ದಾರೆ. ಈ ಬಾರಿ ಪ್ಯಾನ್ ವರ್ಲ್ಡ್ ಮಟ್ಟದಲ್ಲಿ ಪ್ರೇಕ್ಷಕರ ಮುಂದೆ ಬರ್ತಿದ್ದಾರೆ. yash ಲೈಫನ್ನು kgfಗೂ ಮುನ್ನ ನಂತರ ಎಂದು ವಿಭಾಗಿಸಿ ಹೇಳುವಷ್ಟು ಆ ಸಿನಿಮಾ ಬದಲಾವಣೆ ತಂದಿದೆ. ತಮಿಳುನಾಡು, ಕೇರಳ ಹಾಗೂ ವಿದೇಶದಲ್ಲಿ ಕೂಡ yash ಅಭಿಮಾನಿಗಳ ಸಂಘವಿದೆ. ಅಷ್ಟರ ಮಟ್ಟಿಗೆ kgf ಸಿನಿಮಾ ಜಾದೂ ಮಾಡಿದೆ. ಒಂದಲ್ಲ ಒಂದು ದಿನ ಚಿತ್ರಮಂದಿರದ ಮುಂದೆ ತನ್ನ ಕಟೌಟ್ ನಿಲ್ಲಿಸಬೇಕು ಎಂದು ಕನಸು ಕಟ್ಟಿದ್ದರು. ಅದರಂತೆ ಹೀರೋ ಆಗಿ ಗೆದ್ದ ಮೇಲೆ ಚಿತ್ರಮಂದಿರಗಳ ಮುಂದೆ yash ಕಟೌಟ್ಗಳು ಎದ್ದು ನಿಲ್ಲುವಂತಾಯಿತು. kgf two release ವೇಳೆ ಹೊಂಬಾಳೆ ಸಂಸ್ಥೆಯೇ ಮುಂಬೈನ ದೊಡ್ಡ ಚಿತ್ರಮಂದಿರದ ಮುಂದೆ ನೂರು ಅಡಿ ಕಟೌಟ್ ಹಾಕಿಸಿತ್ತು. ಆದರೆ ಇದೀಗ ದಿಢೀರನೆ ಮುಂಬೈನಲ್ಲಿ ಮತ್ತೆ yash ಕಟೌಟ್ ಹಾಕಲಾಗಿದೆ. ಅರೆ, ಈಗ yash ನಟನೆಯ ಯಾವುದೇ ಸಿನಿಮಾ ಬಿಡುಗಡೆ ಆಗಿಲ್ಲ, ಸದ್ಯಕ್ಕೆ ಆಗುವುದೂ ಇಲ್ಲ. kgf ಸಿನಿಮಾ ಕೂಡ ರೀ ರಿಲೀಸ್ ಆಗ್ತಿಲ್ಲ, ಹುಟ್ಟುಹಬ್ಬ ಆಚರಣೆ ಕೂಡ ಇಲ್ಲ, ಮತ್ಯಾಕೆ ಕಟೌಟ್, ಅದು ಕೂಡ ಮುಂಬೈನಲ್ಲಿ ಎಂದು ಕೆಲವರು ಹುಬ್ಬೇರಿಸಿದ್ದಾರೆ. yash ಜಾಹೀರಾತು ಒಂದರಲ್ಲಿ ಕಾಣಿಸಿಕೊಂಡಿದ್ದಾರೆ. ಅದರ ಪ್ರಚಾರಕ್ಕಾಗಿ ಹೀಗೆ ಅಂದಾಜು ಐವತ್ತು ಅಡಿ ಎತ್ತರದ ಕಟೌಟ್ ಮುಂಬೈನಲ್ಲಿ ನಿಲ್ಲಿಸಲಾಗಿದೆ. ಜಾಹೀರಾತು ಘೋಷಣೆಗಾಗಿ ಆಗಿರುವ ಕಟೌಟ್ ಎನ್ನಲಾಗ್ತಿದ್ದು, ಅದಕ್ಕೆ ಸಂಬಂಧಿಸಿದ ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತಿದೆ. ಸದ್ಯ yash ಮುಂಬೈನಲ್ಲಿ ವಾಸ್ತವ್ಯ ಹೂಡಿದ್ದಾರೆ. ನಿತೀಶ್ ತಿವಾರಿ ನಿರ್ದೇಶನದ ರಾಮಾಯಣ ಚಿತ್ರದಲ್ಲಿ ರಾವಣ ಪಾತ್ರದಲ್ಲಿ ಅವರು ನಟಿಸುತ್ತಿದ್ದಾರೆ. ಕೆಲ ಸನ್ನಿವೇಶಗಳನ್ನು ಅಲ್ಲಿ ಚಿತ್ರೀಕರಿಸಲಾಗುತ್ತಿದೆ. ರಾವಣನ ವೇಷದಲ್ಲಿ ಅಬ್ಬರಿಸುತ್ತಿದ್ದಾರೆ. ಮತ್ತೊಂದು ಕಡೆ ಟಾಕ್ಸಿಕ್ ಚಿತ್ರೀಕರಣ ಸಣ್ಣ ಸಣ್ಣ ಶೆಡ್ಯೂಲ್ಗಳಲ್ಲಿ ನಡೆಯುತ್ತಿದೆ. ಇತ್ತೀಚೆಗೆ ಬೆಂಗಳೂರಿನಲ್ಲಿ ಸೆಟ್ ಹಾಕಿ ಚಿತ್ರೀಕರಣ ನಡೆಸಲಾಗಿತ್ತು. ಮುಂದಿನ ವರ್ಷ ದೀಪಾವಳಿಗೆ ಚಿತ್ರದ ಮೊದಲ ಭಾಗ ತೆರೆಗೆ ಬರಲಿದೆ. ಟಾಕ್ಸಿಕ್ ಹಾಗೂ ರಾಮಾಯಣ ಚಿತ್ರಗಳಲ್ಲಿ ನಟಿಸುವುದರ ಜೊತೆಗೆ ನಿರ್ಮಾಪಕರಾಗಿ yash ಕೈ ಜೋಡಿಸಿದ್ದಾರೆ. ತಮ್ಮದೇ ಮಾನ್ಸ್ಟರ್ ಮೈಂಡ್ಸ್ ಬ್ಯಾನರ್ ಅಡಿಯಲ್ಲಿ ಹಣ ಹೂಡಿದ್ದಾರೆ. ಟಾಕ್ಸಿಕ್ ಚಿತ್ರಕ್ಕೆ ಗೀತು ಮೋಹನ್ ದಾಸ್ ಆಕ್ಷನ್ ಕಟ್ ಹೇಳುತ್ತಿದ್ದಾರೆ. ಕನ್ನಡ ಹಾಗೂ ಇಂಗ್ಲಿಷ್ ಭಾಷೆಗಳಲ್ಲಿ ಏಕಕಾಲಕ್ಕೆ ಚಿತ್ರ ಸೆರೆ ಹಿಡಿಯಲಾಗುತ್ತಿದೆ. ಇದೇ ಥರ ಸುದ್ದಿಗಾಗಿ kannadatalksನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.